ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಸತೀಶ್. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ಹೈದ್ರಾಬಾದ್ ಬಂದಿದ್ದೀನಿ. ಸೊ ನಾವಿವತ್ತು ನಮ್ಮ ತಮ್ಮನ ಮನೆಯಲ್ಲಿ ಅವ್ರೇನು ಸ್ಪೆಷಲ್ ಮಾಡ್ತಾರೋ ತಿಳ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಸೊ ನಾವಿವತ್ತು ಮಸಾಲ ಬದನೆಕಾಯಿ ಪಲ್ಯ ಹೆಂಗೆ ಮಾಡೋಣ ನೋಡೋಣ friends. Okay friends, Telangana style ಏನಂತೀರಾ? Okay friends, let's go. Okay guys, ನಾವಿವತ್ತು ಮಸಾಲ ಬದನೆಕಾಯಿ ಮಾಡೋದು ನೋಡೋಣ. ಇಂಗ್ರೀಡಿಯೆಂಟ್ಸ್: ರೌಂಡ್ ಬದನೆಕಾಯಿ, tomato, onion, chilli, coriander leaf, then ಗಸಗಸೆ ವಿತ್ ಕಾಜು ನೆನೆಸಿಟ್ಕೊಬೇಕು. Okay friends okay friends masala ಬದನೆಕಾಯಿ ಮಾಡೋಕ್ಕೆ ಕಡಾಯಲ್ಲಿ ಆಯಿಲ್ ಹಾಕ್ಕೊಳ್ಳಿ. ಒಂದು tea three to four tablespoons. Okay friends, so ಎಣ್ಣೆ ತುಂಬ ಬಿಸಿ ಆಗಲಿ. ಸೊ ಫ್ರೆಂಡ್ಸ್, ಬದನೆಕಾಯಲ್ಲಿ ಸಾಲ್ಟ್ ಹಾಕ್ಕೊಳ್ಳಿ, ಸ್ವಲ್ಪ ಹೊತ್ತು ನೆನೆಸಿಟ್ಕೊಳ್ಳಿ.
సాల్ట్ వేసి పెట్టాలి.
ಆನಿಯನ್ಸ್ ಚಿಲ್ಲಿ ಫ್ರೈ ಮಾಡ್ಕೊಳ್ಳಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಸ್ಪೂನ್. ನೆಕ್ಸ್ಟ್ ಟೊಮ್ಯಾಟೊ ಆ್ಯಡ್ ಮಾಡ್ಕೊಳ್ಳಿ. ಆಂಧ್ರ ಸ್ಟೈಲ್ ಬದನೆಕಾಯಿ ಮಸಾಲ, ಸ್ವಲ್ಪ ಅರಿಶಿನ, ಚಿಲ್ಲಿ ಪೌಡರ್, ಸಾಲ್ಟ್ ಟೇಸ್ಟ್ಗೋಸ್ಕರ ನಿಮ್ಗೆ ಎಷ್ಟು ಬೇಕೋ ಅಷ್ಟು. Then coriander, ಸೊ ಸ್ವಲ್ಪ ಹುಣ್ಸಿನ ಹುಣಸೆಹಣ್ಣು ನೆನೆಸಿಟ್ಕೊಂಡು ಪೇಸ್ಟ್ ಹಾಕ್ಕೊಳ್ಳಿ, ಟೂ ಟೇಬಲ್ ಸ್ಪೂನ್. ಓಕೆ, ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಕುಕ್ ಆಗೋಕ್ಕೆ ಕವರ್ ಮಾಡಿ ಇಟ್ಕೊಳ್ಳಿ. ಸೊ ಫ್ರೆಂಡ್ಸ್, ಆಯಿತು, ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಸೊ ಎಣ್ಣೆ ಎಲ್ಲ ಮೇಲೆ ಬರಬೇಕು, ಆವಾಗ ನಿಮ್ಮದು ಮಿಕ್ಸ್ಚರ್ ರೆಡಿ ಆದಂಗೆ. ಸೊ ಮೊನ್ನೆ ಎಣ್ಣೆ ಮೇಲೆ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಸೊ ಇದು ಆಯಿತು, ಎಣ್ಣೆ ಮೇಲೆ ಬಂತು. ಸೊ ಇವಾಗ ಇದು ಕೂಲ್ ಆಗಕ್ಕೆ ಬಿಡಬೇಕು. ಕೂಲ್ ಆದಮೇಲೆ ನಾವು ಮಿಕ್ಸಿ ಹಾಕ್ಕೊಬೇಕು. So let it get cool for ten fifteen minutes. Okay friends okay friends ಇವಾಗ ತಣ್ಣಗಾದ್ಮೇಲೆ ಮಿಕ್ಸಿಯಲ್ಲಿ ಹಾಕ್ಕೊಳ್ಳೋಣ. ಆವಾಗಲೇ ನೆನೆಸ್ಕೊಂಡಿರೋ ಕಾಜು ಆಮೇಲೆ ಗಸಗಸೆನ ಮಿಕ್ಸಿಲಿ ಹಾಕ್ಕೊಳ್ಳೋಣ. ಸೊ ಅದೆರಡು ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಓಕೆ, ಮಿಕ್ಸಿ ಅಂದರೆ ಗೊತ್ತಲ್ವ, ಬರ್ರ್ ಅನಿಸ್ಬೇಕು. ಓಕೆ ಓಕೆ ಫ್ರೆಂಡ್ಸ್, ಪೇಸ್ಟ್ ಆಯಿತು. ಇವಾಗ ಬದನೆಕಾಯಿ ಕಟ್ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಯಾವಾಗಲೂ ಬದನೆಕಾಯಿ ಮೇಲ್ಗಡೆ ಗ್ರೀನ್ ಇರೋ ತೊಗೊಬೇಕು. ಸೊ ಈ ಥರ ಗ್ರೀನ್ ಇದ್ದರೆ ಫ್ರೆಶ್ ಆಗಿರುತ್ತೆ ಅಂತ, ಇಲ್ಲಾಂದರೆ ಒಣಗೋಗ್ಬಿಡುತ್ತೆ, ಗೊತ್ತಲ್ಲ ಫ್ರೆಂಡ್ಸ್. ಓಕೆ, ಇವಾಗ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡು ನೋಡ್ಕೊಳ್ಳೋಣ ಒಳಗಡೆ ಹುಳ ಇದೆಯಾ ಇಲ್ವಾ ಅಂತ ನೋಡೋಕೆ ಕಟ್ ಮಾಡೋದು. ಸೊ ಈ ಥರ ಫೋರ್ ಪೀಸಸ್ ಮಾಡಿಬಿಟ್ಟು ಚೆಕ್ ಮಾಡ್ಕೊಳ್ಳೋಣ ಹುಳ ಇದೆಯಾ ಇಲ್ವಾ ಅಂತ. ಓಕೆ ಫ್ರೆಂಡ್ಸ್, ಸೊ ಅದೇ ಥರ ಎಲ್ಲ ಕಟ್ ಮಾಡ್ಕೊಳ್ಳೋಣ.
ಸೊ ನಾವು ಆವಾಗಲೇ ಮಸಾಲ ತಣ್ಣಗೆ ಮಾಡಿಕೊಂಡು ಎಣ್ಣೆ ಮಿಕ್ಕಿದೆ, ಅದರಲ್ಲಿ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವಾಗ ಬದನೆಕಾಯಿ ಕಟ್ ಮಾಡಿಬಿಟ್ಟು ಅದು ಇದರಲ್ಲಿ ಫ್ರೈ ಮಾಡ್ಕೊಬೇಕು. ಓಕೆ ಫ್ರೆಂಡ್ಸ್, ಸೊ ಫ್ರೆಂಡ್ಸ್ ಅದೇ ಬದನೆಕಾಯಿ ಕಟ್ ಮಾಡಿಕೊಂಡು ಈ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ಮುಚ್ ಮುಚ್ಚಿಟ್ಬಿಡೋಣ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಎಲ್ಲ ಫ್ರೈ ಆಗಿ ಓಪನ್ ಆಗಿದೆ. ಸೊ ಈ ಥರ ಓಪನ್ ಆಗಿದ್ಮೇಲೆ ನಾವು ಮಿಕ್ಸಿ ಮಾಡ್ಕೊಂಡಿರೋ ಮಸಾಲ ಹಾಕೋಣ. ಅಷ್ಟೇ ಫ್ರೆಂಡ್ಸ್, ಬದನೆಕಾಯಿ ಮಸಾಲ ರೆಡಿ. ಇದು ಸ್ವಲ್ಪ ಬಾಯ್ಲ್ ಆಗಬೇಕು. ಇನ್ನು ಇಂಗ್ರೀಡಿಯೆಂಟ್ಸ್ ಏನು ಹಾಕಂಗಿಲ್ಲ, ಆಮೇಲೆ ಕೊತ್ತಂಬರಿ ಹಾಕಿದ್ರೆ ಸಾಕು. ಓಕೆ ಫ್ರೆಂಡ್ಸ್, ఒక ಫೈವ್ ಟೆನ್ ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಆಗಬೇಕು ಮಸಾಲ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗಬೇಕು ಫ್ರೆಂಡ್ಸ್. ಸೊ ಬೈಂಗನ್ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಸೊ ಈ ಥರ ಆಯಿಲ್ ಬರಬೇಕು ಫ್ರೆಂಡ್ಸ್. ಆಯಿಲೆಲ್ಲ ಮೇಲಕ್ಕೆ ಬಂದಮೇಲೆ ಸ್ವಲ್ಪ ಕೊತ್ತಂಬರಿ ಗಾರ್ನಿಷ್. ಸೊ ನಮ್ಮದು ಬದನೆಕಾಯಿ ಮಸಾಲ ರೆಡಿ. Okay friends, ಸೊ ಸೊ ಫ್ರೆಂಡ್ಸ್, ನಮ್ಮ ಬದನೆಕಾಯಿ ಪಲ್ಯ, ಮಸಾಲ ಬದನೆಕಾಯಿ ಪಲ್ಯ ರೆಡಿ. ಹೆಂಗಿದೆ ಫ್ರೆಂಡ್ಸ್? ಸೊ ಮನೇಲಿ ಟೇಸ್ಟ್ ಮಾಡಿ, ಮನೇಲಿ ಮಾಡ್ಕೊಂಡು ಟೇಸ್ಟ್ ಮಾಡಿ, ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನೇಲಿ ಖಂಡಿತ ಟ್ರೈ ಮಾಡಿಬಿಟ್ಟು ಹೇಳಬೇಕು. Okay friends, thank you.